ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಮಹಾಮಂತ್ರಿ ಸುಮಂತ್ರರೇ, ನಾವು ಚಿತ್ರಕೂಟಕ್ಕೆ ಹೊರಡಲು ರಥಗಳು ಸೇನೆ ಸಿದ್ಧವಾಗಿದೆಯೇ?
ಎಲ್ಲವೂ ಸಿದ್ಧವಾಗಿದೆ ಕುಮಾರ. ಮಾತೆಯರಾದ ಕೌಸಲ್ಯ ಮತ್ತು ಸುಮಿತ್ರೆಯರು ನಮ್ಮೊಡನೆ ಬರಲು ಸಿದ್ಧರಾಗಿದ್ದಾರೆ. ಅವರಿಗಾಗಿ ವಿಶೇಷ ರಥಗಳನ್ನು ಸಿದ್ಧಪಡಿಸಿದ್ದೇವೆ.
ಬಹಳ ಸಂತೋಷ. ಇನ್ನೂ ಒಳ್ಳೆಯದ್ದೇ ಆಯಿತು. ರಾಮ ಲಕ್ಷ್ಮಣರು ತಮ್ಮ ಮಾತೆಯರನ್ನು ಕಂಡು ಸಂತೋಷ ಪಡಲಿ. ಪತಿಯನ್ನು ಕಳೆದುಕೊಂಡು ದುಃಖಿತರಾಗಿರುವ ಅವರಿಗಾಗಿಯಾದರೂ ರಾಮ, ಸೀತೆ, ಲಕ್ಷ್ಮಣರು ಅಯೋಧ್ಯೆಗೆ ಹಿಂತಿರುಗಿ ಬರುವಂತಾಗಲಿ.
ನನ್ನ ಹಾರೈಕೆಯೂ ಅದೇ ಕುಮಾರ.
ಮಹಾಮಂತ್ರಿಗಳೇ, ನನಗೆ ಗೊತ್ತಿಲ್ಲದೆ ನನ್ನ ಹೆಸರಿನಲ್ಲಿ ಇಷ್ಟೆಲ್ಲ ನಡೆದು ಹೋಯಿತೆಂದು ರಾಮಚಂದ್ರನಿಗೆ ಮನವರಿಕೆ ಮಾಡಿಕೊಡುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ. ರಾಮಚಂದ್ರನಿಗೆ ಮೀಸಲಾಗಿರುವ ಸಿಂಹಾಸನದ ಮೇಲೆ ನಾನು ಎಂದೆಂದಿಗೂ ಕೂಡುವುದಿಲ್ಲ.
ಅದಕ್ಕೆ ಅಲ್ಲವೇ ಚದುರಂಗ ಬಲೆ ಸಮೇತರಾಗಿ ವೈಭವದಿಂದ ರಾಮ ಲಕ್ಷ್ಮಣರನ್ನು ಸ್ವಾಗತಿಸಿ ಕರೆತರಲು ಹೊರಟಿರುವುದು.
ಹೌದು ಮಹಂತ್ರಿಗಳೇ, ರಾಮಚಂದ್ರನು ಅಯೋಧ್ಯೆಗೆ ಹಿಂತಿರುಗಿ ಬರಲು ಒಪ್ಪಿಬಿಟ್ಟರೆ ಇಲ್ಲಿಯವರೆಗೂ ನಡೆದ ಅಚಾತುರ್ಯಗಳಿಗೆ ಒಂದು ಪರಿಹಾರವನ್ನು ಕಂಡುಕೊಂಡಂತಾಗುತ್ತದೆ.
ಕುಮಾರ, ಭರತ, ನನ್ನನ್ನು ನಿನ್ನೊಂದಿಗೆ ಚಿತ್ರಕೂಟಕ್ಕೆ ಕರೆದುಕೊಂಡು ಹೋಗು.
ಏಕೆ? ನೀನೇಕೆ ಬರಬೇಕು? ಅಲ್ಲಿಗೆ ಬಂದು ನಿನ್ನ ವರದಂತೆ ರಾಮಚಂದ್ರನು ವನವಾಸದಿಂದ ಹಿಂತಿರುಗಿ ಬರುವುದು ತಪ್ಪು ಎಂದು ನೆನಪು ಮಾಡಲು ಬರುವೆಯಾ? ಹದಿನಾಲ್ಕು ವರ್ಷಗಳನ್ನು ಪೂರೈಸದೆ ಹಿಂತಿರುಗಿ ಬರುವುದು ಅಧರ್ಮವೆಂದು ಒತ್ತಾಯ ಮಾಡಲು ಬರುವೆಯಾ?
ನನ್ನ ಆ ಶಕ್ತಿಯೆಲ್ಲ ಎಂದೋ ಕಳೆದು ಹೋಯಿತು. ನನ್ನ ಸ್ವಾರ್ಥ, ಹಠಮಾರಿತನ ಎಲ್ಲವೂ ನಾಶವಾಯಿತು. ನನ್ನ ಅಲ್ಪ ಬುದ್ಧಿಯಿಂದ ಎಷ್ಟು ಜನರಿಗೆ ಎಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟೆ ಎಂಬುದು ನನಗೀಗ ಅರಿವಾಗುತ್ತಿದೆ ಕುಮಾರ.
ಏ, ಈಗ ಪಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ? ನಿನ್ನ ಬಾಳಿನ ಸರ್ವಸ್ವವಾದ ನಿನ್ನ ಪತಿಯನ್ನು ಕಳೆದುಕೊಂಡು ವೈಧವ್ಯದ ಪಟ್ಟವೇರಿದ ಮೇಲೆ ನಿನಗೆ ಬುದ್ಧಿ ಬಂದರೆ ಅದರಿಂದ ಲಾಭವೇನು?
ಇಲ್ಲ ಕುಮಾರ, ಇಲ್ಲ. ನಾನು ಆ ಮೊದಲಿನ ಕೈಕೇಯಿ ಅಲ್ಲ.
ಬೇಡ, ನೀನು ನಮ್ಮೊಂದಿಗೆ ಬರುವುದು ಬೇಡ. ನಿನ್ನಿಂದಾಗಿ ವನವಾಸಕ್ಕೆ ಹೋಗಿರುವ ರಾಮಚಂದ್ರನ ದರ್ಶನ ಮಾಡುವ ಅರ್ಹತೆ ಕೂಡ ನಿನಗಿಲ್ಲ.
ಸಹೋದರಿ ಕೌಸಲ್ಯ, ಸಹೋದರಿ ಸುಮಿತ್ರೆ, ನನ್ನಿಂದಾಗಿ ನಿಮ್ಮ ಪುತ್ರರು ವನವಾಸಕ್ಕೆ ತೆರಳುವಂತಾಯಿತು. ಇದರಿಂದ ನಿಮಗೆಲ್ಲ ಬಹಳವಾಗಿ ದುಃಖವಾಗಿದೆ.
ನನ್ನಿಂದ ಎಂತಹ ಗುರುತರವಾದ ಅಪರಾಧವಾಯಿತೆಂದು ನನಗೀಗ ಅರಿವಾಗಿದೆ. ದಯಮಾಡಿ ನನ್ನನ್ನು ಕ್ಷಮಿಸಿ. ನನ್ನ ಸ್ವಾರ್ಥ ಹಠಗಳಿಂದ ನನ್ನ ಪುತ್ರನು ನನ್ನನ್ನು ಶತ್ರುವಿನಂತೆ ಕಾಡುತ್ತಿದ್ದಾನೆ. ದಯಮಾಡಿ ನನ್ನನ್ನು ಕ್ಷಮಿಸಿ.
ನಿನ್ನನ್ನು ಕ್ಷಮಿಸುವುದರಿಂದ ನಮಗೆ ಯಾವ ಲಾಭವೂ ಇಲ್ಲ. ನಾವು ಕ್ಷಮಿಸದಿದ್ದರೆ ನಿನಗೆ ಯಾವ ನಷ್ಟವೂ ಇಲ್ಲ.
ತಾನೇ ಮುರಿದು ಬೀಳಿಸಿದ ಮನೆ ಎದುರು ನಿಂತು ಚಂಡಮಾರುತ ಕ್ಷಮೆ ಕೇಳಿದರೆ ಪ್ರಯೋಜನವೇನು ಕೈಕೇಯಿ?
ಕೇಳಬಾರದ ವರಗಳನ್ನು ಕೇಳಿದೆ, ಅದರಿಂದ ಆಗಬಾರದ ಅನಾಹುತಗಳೆಲ್ಲ ಆಗಿ ಹೋದವು. ಈಗ ಕ್ಷಮೆ ಕೇಳಿ ಏನು ಪ್ರಯೋಜನ? ನಮ್ಮ ಪತಿ ಮತ್ತೆ ಮರಳಿ ಬರುವುದಿಲ್ಲ, ವೈಧವ್ಯವು ನಮಗೆ ನಿವಾರಣೆ ಆಗುವುದಿಲ್ಲ.
ನಿನ್ನ ಕಾರಣದಿಂದ ದೂರನಾದ ರಾಮಚಂದ್ರನನ್ನು ಹಿಂದಕ್ಕೆ ಕರೆತರಲು ನಿನ್ನ ಪುತ್ರ ಭರತನೇ ಪ್ರಯತ್ನ ಪಡುತ್ತಿದ್ದಾನೆ. ನಾವು ಅವನ ಜೊತೆಗೆ ಹೋಗುತ್ತಿದ್ದೇವೆ.
ಕ್ಷಮೆಯ ನಾಟಕವನ್ನಾಡಿ ಮತ್ತೇನು ಕುತಂತ್ರ ಮಾಡಲು ಬಂದಿರುವೆ?
ಇಲ್ಲ ಸಹೋದರಿ, ಇಲ್ಲ. ನಾನು ಯಾವ ಕುತಂತ್ರವನ್ನು ಮಾಡಲು ಬಂದಿಲ್ಲ. ನನ್ನ ತಪ್ಪಿನ ಅರಿವು ನನಗಾಗಿದೆ. ದಯಮಾಡಿ ನನ್ನ ಮಾತನ್ನು ನಂಬಿ ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ.
ಇಲ್ಲ, ಅದು ಸಾಧ್ಯವಿಲ್ಲ. ಇಲ್ಲಿರುವಾಗ ನೀನು ನನ್ನ ರಾಮನನ್ನು ಕಾಡಿದ್ದೇ ಸಾಕು, ಅಲ್ಲಿಗೂ ಬಂದು ಕಾಡಬೇಡ.
ಇಲ್ಲ ಸಹೋದರಿ, ಇಲ್ಲ. ರಾಮಚಂದ್ರನನ್ನು ಮರಳಿ ಬರುವಂತೆ ಅವನ ಕಾಲಿಗೆ ಬಿದ್ದು ಬೇಡಿಕೊಳ್ಳಲು ನಾನು ಅಲ್ಲಿಗೆ ಬರುತ್ತೇನೆ.
ನಾನು ನಿನ್ನ ಮಾತುಗಳನ್ನು ನಂಬುವುದಿಲ್ಲ. ಅಲ್ಲಿಗೆ ಬಂದು ವರಗಳನ್ನು ನೆನಪಿಸಿ ರಾಮ ಮರಳಿ ಬಾರದಂತೆ ಮಾಡಿದರೆ?
ಇಲ್ಲ ಸಹೋದರಿ, ನಾನು ಹಾಗೆ ಮಾಡುವುದಿಲ್ಲ. ಆ ಕೈಕೇಯಿ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಭಸ್ಮವಾಗಿ ಹೋದಳು. ನಿನ್ನಂತೆಯೇ ನನ್ನ ಪುತ್ರನು ನನ್ನ ಮೇಲೆ ಸಂದೇಹಪಟ್ಟು ನಾನು ಬರುವುದು ಬೇಡವೆಂದು ಹೇಳಿದ.
ಅದು ಸಹಜವೇ.
ಸಹೋದರಿ, ವರಗಳನ್ನು ಕೇಳಿದವಳು ಅದನ್ನು ಹಿಂದಕ್ಕೂ ಪಡೆಯಬಹುದು. ರಾಮಚಂದ್ರ ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಮಾಡುವುದು ಬೇಡ. ಅವನನ್ನು ಅಯೋಧ್ಯೆಯ ಸಿಂಹಾಸನವನ್ನೇರುವಂತೆ ಬೇಡಿಕೊಳ್ಳುತ್ತೇನೆ. ಸೂರ್ಯದೇವನ ಮೇಲೆ ಆಣೆ. ನನ್ನನ್ನು ನಂಬಿ ಸಹೋದರಿ.
ಅಕ್ಕ, ಅವಳು ಬರಲಿ ಬಿಡಿ. ಹಾಗೇನಾದರೂ ಅವಳು ತಪ್ಪಿ ನಡೆದರೆ ಅವಳ ಪುತ್ರ ಭರತನೇ ಅವಳನ್ನು ಶಿಕ್ಷಿಸುತ್ತಾನೆ.
ಆಗಲಿ, ನೀನು ನಮ್ಮೊಂದಿಗೆ ಬಾ.
ನನ್ನನ್ನು ಕ್ಷಮಿಸಿದ ನಿಮಗೆ ಕೃತಜ್ಞತೆಗಳು. ನಿಮ್ಮ ಈ ದಯಾಗುಣವನ್ನು ನಾನೆಂದೂ ಮರೆಯುವುದಿಲ್ಲ.
ಬಾ ಮಾಂಡವಿ, ಕುಳಿತುಕೋ.
ಇಲ್ಲಿಗೆ ಬಂದ ಕ್ಷಣದಿಂದ ಒಂದಿಷ್ಟು ಸಮಾಧಾನವಿರಲಿಲ್ಲ. ಆದರೆ ಈ ದಿನ ಸ್ವಲ್ಪ ಸಮಾಧಾನದ ಭಾವನೆ ಬಂತು.
ಅಂತಹ ಯಾವ ವಿಷಯ ನಡೆಯಿತು?
ಬಹುಶಃ ರಾಮ ಲಕ್ಷ್ಮಣರನ್ನು ಕರೆತರಲು ನಮ್ಮ ಮಾತಾಮಯಿಯವರು ಹೊರಟರಲ್ಲ, ಅವರೊಂದಿಗೆ ಸೀತೆಯೂ ಬರಬಹುದೆಂಬ ಸಮಾಧಾನವಿರಬೇಕು.
ಅದಕ್ಕಿಂತ ಮುಖ್ಯವಾದ ಇನ್ನೊಂದು ಕಾರಣವಿದೆ ಶ್ರುತಕೀರ್ತಿ.
ಇನ್ನೊಂದು ಕಾರಣವೇ? ಏನದು ಮಾಂಡವಿ?
ನನ್ನ ಅತ್ತೆ ಕೈಕೇಯಿಯವರಿಂದ ಕೌಸಲ್ಯಾದೇವಿಯವರಿಗೂ ಸುಮಿತ್ರಾದೇವಿಯವರಿಗೂ ದುಃಖ ಉಂಟಾಯಿತು. ಆದರೂ ಅವರು ಅದನ್ನೆಲ್ಲ ಮರೆತು ನನ್ನ ಮಾತಾಮಯಿಯವರನ್ನು ಅವರ ಜೊತೆಯಲ್ಲಿ ಕರೆದುಕೊಂಡು ಹೋದರಲ್ಲ, ಅದೇ ನನಗೆ ಸಮಾಧಾನ.
ಅಹುದು ಮಾಂಡವಿ, ಇನ್ನೇನು ರಾಮ ಲಕ್ಷ್ಮಣರು ಬಂದೇ ಬಿಟ್ಟರೇನೋ ಎಂಬ ಸಂಭ್ರಮದಲ್ಲಿ ನಮ್ಮ ಮೂವರು ಮಾತಾಮಯಿಯವರು ಅನ್ಯೋನ್ಯದಿಂದ ಇರುವುದನ್ನು ಕಂಡು ನನಗೆ ಅಚ್ಚರಿ ಉಂಟಾಯಿತು.
ಪತಿಯನ್ನು ಕಳೆದುಕೊಂಡು ಮೂವರು ಸಮಾನವಾಗಿ ದುಃಖಿಸುತ್ತಿದ್ದಾರೆ.
ಏನೇ ಆದರೂ ನನ್ನ ಮಾತಾಮಯಿಯವರು ಬದಲಾದರಲ್ಲ, ಅವರ ಸ್ವಾರ್ಥ ಹಠಗಳು ಕರಗಿದವಲ್ಲ, ಅದೇ ಸಂತೋಷ.
ಕಿರಿಯ ಮಾತೆಯವರು ನಮ್ಮ ಮಾತಾಮಯಿಯವರ ದುಃಖವನ್ನು ಲೆಕ್ಕಿಸದೆ, ಮಹಾರಾಜರ ಸಂಕಟವನ್ನು ಪರಿಗಣಿಸದೆ ಕಠೋರವಾಗಿ ವರ್ತಿಸಿದನ್ನು ನೆನೆಸಿಕೊಂಡರೆ ಈಗಲೂ ಭಯವಾಗುತ್ತದೆ. ನನ್ನ ಪತಿ ಕಿರಿಯ ಮಾತೆಯವರ ಮೇಲೆ ತಾಳಿದ ಆಕ್ರೋಶವನ್ನು ನೆನೆಸಿಕೊಂಡರೆ ಜೀವ ನಡಗುತ್ತದೆ.
ಅಂದರೆ ಕೈಕೇಯಿಯವರು ಚಿತ್ರಕೂಟಕ್ಕೆ ತೆರಳಿದರೆ ಅಲ್ಲೇನಾದರೂ ಅನರ್ಥವನ್ನು ಮಾಡಬಹುದು ಎಂಬ ಶಂಕೆಯೇ?
ಆ ಶಂಕೆಗೆ ಅವಕಾಶವಿಲ್ಲ ಶ್ರುತಕೀರ್ತಿ.
ತಾವು ಯಾವ ಪುತ್ರನನ್ನು ರಾಜನನ್ನಾಗಿ ಮಾಡಬೇಕು ಎಂದು ಮಾಡಬಾರದ ಪ್ರಯತ್ನವನ್ನೆಲ್ಲ ಮಾಡಿದರೋ ಅದೇ ಪುತ್ರನು ತಾಯಿಯೆಂದು ಲಕ್ಷಿಸದೆ ಕಠಿಣವಾಗಿ ನಿಂದಿಸಿದಾಗಲೇ ಅವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ನನ್ನ ಪತಿ ತಾನು ಯಾವುದೇ ಕಾರಣಕ್ಕೂ ಸಿಂಹಾಸನವನ್ನೇರುವುದಿಲ್ಲವೆಂದು ದೃಢವಾಗಿ ನುಡಿದರೋ ಆಗಲೇ ಅವರಿಗೆ ಭ್ರಮ ನಿರಸನವಾಯಿತು. ತಾವು ಎಷ್ಟು ಸಣ್ಣವರೆಂಬ ಭಾವನೆ ಬಂದಿರುತ್ತದೆ.
ಇರಬಹುದು. ತಾವು ಮಾಡಿದ ತಪ್ಪು ಈ ರೀತಿಯಾದರೂ ಸರಿ ಹೋದರೆ ತಮ್ಮ ಮೇಲಿರುವ ಎಲ್ಲರ ಕೋಪ ಸ್ವಲ್ಪವಾದರೂ ಕಡಿಮೆಯಾಗಬಹುದೆಂಬ ಭಾವನೆ ಬಂದಿರಬಹುದು.
ಖಂಡಿತವಾಗಿಯೂ ಬಂದಿರುತ್ತದೆ ಊರ್ಮಿಳೆ. ಇಲ್ಲದಿದ್ದರೆ ಅವರು ಕಾಡಿ ಬೇಡಿ ಅವರ ಜೊತೆಯಲ್ಲಿ ಹೊರಡುತ್ತಿರಲಿಲ್ಲ. ಜೊತೆಗೆ ಕಳೆದುಕೊಂಡ ಪುತ್ರನ ಪ್ರೀತಿಯನ್ನು ಈ ಮೂಲಕವಾದರೂ ಮರಳಿ ಪಡೆಯಬೇಕೆಂಬ ಭಾವನೆ ಬರುವುದು ಸಹಜ ತಾನೆ.
ಹೇಗಾದರೂ ಸರಿ, ನಮ್ಮ ಸೀತಾರಾಮ ಲಕ್ಷ್ಮಣರು ಮರಳಿ ಅಯೋಧ್ಯೆಗೆ ಬಂದರೆ ಸಾಕು. ಅದಕ್ಕಿಂತ ಭಾಗ್ಯ ನಮಗೆ ಬೇರೆ ಇಲ್ಲ.
ಸ್ವಾಮಿ, ನಿಮ್ಮಲ್ಲಿ ಒಂದು ವಿಷಯ ಹೇಳಲೆ?
ಹೇಳು ದೇವಿ, ಅದೇನೆಂದು ಹೇಳು, ಹಿಂಜರಿಯಬೇಡ.
ಲಕ್ಷ್ಮಣನನ್ನು ನೋಡಿದರೆ ನನಗೆ ವಿಷಾದವಾಗುತ್ತದೆ. ಸರ್ವಸ್ವವನ್ನು ತ್ಯಾಗ ಮಾಡಿ ನಮ್ಮೊಂದಿಗೆ ಬಂದ ಅವನು ಸದಾ ಅನ್ಯ ಮನಸ್ಕನಾಗಿಯೇ ಇರುತ್ತಾನೆ. ಮನಸ್ಸಿನಲ್ಲಿ ಏನೋ ಚಿಂತೆಯನ್ನು ಇಟ್ಟುಕೊಂಡು ಕೊರಗುತ್ತಿರುವಂತಿದೆ.
ನನಗೂ ಹಾಗೆ ಅನಿಸುತ್ತದೆ ದೇವಿ.
ಅವನ ಚಿಂತೆಯ ಕಾರಣವೇನೆಂದು ಕೇಳಿ ಅದನ್ನು ಪರಿಹರಿಸಲು ಪ್ರಯತ್ನ ಪಡಬಹುದಲ್ಲವೇ?
ಬಹುಶಃ ಅವನು ಕೂಡ ನಮ್ಮ ಮಾತಾಪಿತರ ಯೋಗಕ್ಷೇಮದ ಬಗ್ಗೆ ಚಿಂತಿಸುತ್ತಿರುತ್ತಾನೆ.
ಜೊತೆಯಲ್ಲಿ ಅವನು ತನ್ನ ಪ್ರೀತಿಯ ಪತ್ನಿ ಊರ್ಮಿಳೆಯನ್ನು ಬಿಟ್ಟು ಬಂದಿದ್ದಾನೆ. ಅವಳ ನೆನಪು ಮತ್ತೆ ಮತ್ತೆ ಕಾಡುತ್ತಿರಬಹುದು.
ಅದೇನೇ ಆದರೂ ಲಕ್ಷ್ಮಣ ತನ್ನ ವೈಯಕ್ತಿಕ ನೋವುಗಳನ್ನು ಎಂದೂ ಹೇಳಿಕೊಳ್ಳುವವನಲ್ಲ. ಅದೇನೆಂದು ನಾನು ವಿಚಾರಿಸುತ್ತೇನೆ. ಲಕ್ಷ್ಮಣ,
ಸಹೋದರ, ಏನಾದರೂ ಬೇಕಾಗಿತ್ತೆ?
ನನಗೇನು ಬೇಡ. ನಾನು ಕೇಳುವ ಮೊದಲೇ ನಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುವ ನಿನ್ನ ಅಗತ್ಯವೇನೆಂದು ನಾನು ಕೇಳಬೇಕೆನಿಸಿತು.
ನನಗೆ ಅಗತ್ಯ ಏನೂ ಇಲ್ಲ ಸಹೋದರ.
ನಮ್ಮ ಮಾತಾಪಿತರ ಯೋಗಕ್ಷೇಮಕ್ಕೆ ನೀನು ಅಯೋಧ್ಯೆಗೆ ಹಿಂದಿರುಗಿ ಹೋಗು ಎಂದು ಹೇಳಿದರೂ ನೀನು ಕೇಳಲಿಲ್ಲ. ಈಗ ನೀನು ಅಲ್ಲಿಯ ಯೋಚನೆಯಲ್ಲಿ ಮುಳುಗಿರುವಂತೆ ಕಾಣುತ್ತಿದೆ.
ಹೌದು ಸಹೋದರ, ಯೋಚನೆ ಏನೋ ಇದೆ, ಇಲ್ಲವೆಂದಲ್ಲ. ಆದರೆ ಅಲ್ಲಿಗೆ ಹೋಗಬೇಕೆಂದಲ್ಲ. ನಿನ್ನಂತಹ ಪರಿಶುದ್ಧ ಹೃದಯದ ವ್ಯಕ್ತಿಗೆ ಇಂತಹ ಪರಿಸ್ಥಿತಿ ಒದಗಿತ್ತಲ್ಲ ಎಂಬ ಚಿಂತೆ ನನ್ನನ್ನು ಸದಾ ಕಾಡುತ್ತದೆ. ಇಷ್ಟೊತ್ತಿಗಾಗಲೇ ಭರತ ಕೇಕೆಯ ರಾಜ್ಯದಿಂದ ಹಿಂದಿರುಗಿರಬೇಕು. ಅವನಿಗೆ ಪಟ್ಟವೂ ಆಗಿರಬೇಕು. ಕಿರಿಯ ಮಾತೆ ಕೈಕೇಯಿಯವರು ಮಹಾದಾನಂದದಿಂದ ಮೆರೆಯುತ್ತಿರಬಹುದಲ್ಲವೇ?
ಮೆರೆಯಲಿ ಬಿಡಿ ಲಕ್ಷ್ಮಣ. ನನ್ನ ಸೋದರ ಹಾಗೂ ಮಾತೆಯರ ಸಂತೋಷದಲ್ಲಿ ನಾವು ಸಂತೋಷ ಪಡೋಣ.
ಗುಣವಂತನಾದ ಭರತ ನನ್ನ ಸೋದರಿಯರಾದ ಮಾಂಡವಿ, ಶ್ರುತಕೀರ್ತಿ ನಮ್ಮ ಮಾತೆಯರ ಸೇವೆಯನ್ನು ಮಾಡುತ್ತಿರಬಹುದಲ್ಲವೇ?
ನಿಮ್ಮಿಬ್ಬರಿಗೆ ಯಾರಲ್ಲೂ ಯಾವುದರಲ್ಲೂ ತಪ್ಪು ಕಾಣುವುದೇ ಇಲ್ಲ.
ಏಕೆ ಕಾಣಬೇಕು ಲಕ್ಷ್ಮಣ? ಭರತ ನಮ್ಮ ಸೋದರ, ಕೈಕೇಯಿ ನಮ್ಮ ಮಾತೆ. ನಮಗೆ ಸ್ವಲ್ಪ ಅನಾನುಕೂಲವಾಯಿತೆಂದು ನಮ್ಮವರಿಗೆ ನಾವು ಕೇಡಾಗಲೆಂದು ಬಯಸಬೇಕೇ?
ನಿಮ್ಮ ಮಾತು ಸರಿ ಸ್ವಾಮಿ. ನನ್ನ ಸೋದರಿಯರು ಮಾಂಡವಿಯಾಗಲಿ ಶ್ರುತಕೀರ್ತಿಯಾಗಲಿ ನಮ್ಮ ಅರಣ್ಯವಾಸದ ವಿಷಯವನ್ನು ತಿಳಿದು ಸಂಕಟ ಪಡುತ್ತಾರೆ ಹೊರತು ಸಂತೋಷ ಪಡುವುದಿಲ್ಲ.
ಅದೇ ರೀತಿ ನನ್ನ ಸೋದರ ಭರತನು ಕೂಡ ಇದೇ ವಿಷಯಕ್ಕೆ ವಿಷಾದ ಪಡುತ್ತಾನೆ.
ಹಾಗಾದರೆ ಭರತ ಯುವರಾಜನಾಗುತ್ತಿರುವುದು ನ್ಯಾಯವೆನ್ನುತ್ತೀಯಾ?
ತಂದೆಯವರ ಆಜ್ಞೆಯಂತೆ ಅದೇ ನ್ಯಾಯ, ಅದೇ ಧರ್ಮ.
ಏನಾದರೂ ಆಗಲಿ, ಆದರೆ ಆ ಕೇಕೆಯಿಂದ ನನ್ನ ನಿನ್ನ ಮಾತೆಯರಿಗೆ ಯಾವ ತೊಂದರೆಯೂ ಆಗದಿದ್ದರೆ ಸಾಕು.
ಅದರ ಚಿಂತೆ ನಿನಗೆ ಬೇಡ, ಎಲ್ಲವೂ ಶುಭವೇ ಆಗುತ್ತದೆ. ನೀನು ನೆಮ್ಮದಿಯಿಂದಿರು.
ಅಷ್ಟು ದೊಡ್ಡ ಸೈನ್ಯದೊಡನೆ ಯುದ್ಧ ಮಾಡಿ ನಾವು ರಾಮಚಂದ್ರನನ್ನು ರಕ್ಷಿಸಲು ಸಾಧ್ಯವೇ?
ಏನೇ ಆಗಲಿ, ಶ್ರೀರಾಮಚಂದ್ರ ನಮ್ಮ ಪ್ರಭು ಮಾತ್ರವಲ್ಲ, ಮಿತ್ರನೂ ಹೌದು. ನಮ್ಮ ಪ್ರಾಣ ಕೊಟ್ಟಾದರೂ ನಾವು ಅವನನ್ನು ರಕ್ಷಿಸುತ್ತೇವೆ.
ಸಹೋದರಿ ಕೌಸಲ್ಯ, ಕೈಕೇಯಿ, ದಯವಿಟ್ಟು ನೀನೇನು ಮಾತನಾಡಬೇಡ. ಮಾಡಬಾರದ ಅನಾಹುತಗಳನ್ನೆಲ್ಲ ಮಾಡಿದ್ದಾಯಿತು, ಇನ್ನೇನು ಉಳಿದಿದೆ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ.
ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.